ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬುದರ ಅರ್ಥ ತಿಳಿಯಲು ನಾವಿಂದು ಒಂದು ಕಥೆಯನ್ನು ತಿಳಿದುಕೊಳ್ಳೋಣ. ಚಿಕ್ಕ ವಯಸ್ಸಿನಲ್ಲಿ ನೀವು ಆಮೆ ಮತ್ತು ಮೊಲದ ಕಥೆಯನ್ನು ಕೇಳಿರುತ್ತೀರಿ. ಆದರೆ ಈ ಕಥೆಗೆ ಒಂದು ಹೊಸ ತಿರುವು ಸಿಕ್ಕಿದೆ. ಅದರ ಹಿಂದೆ ಒಂದು ಗಹನವಾದ ತತ್ವ ಅಡಗಿದೆ. ನಿಮಗೆ ಈ ಕತೆ ಚೆನ್ನಾಗಿಯೇ ತಿಳಿದಿದೆ. ಒಂದು ಸಲ ಆಮೆ ಮತ್ತು ಮೊಲ ಓಟದ ಸ್ಪರ್ಧೆ ಮಾಡಿದವು. ಸ್ವಲ್ಪ ದೂರ ಬೇಗ ಓಡಿದ ಮೊಲವು ಬಹಳ ಹಿಂದೆ ಬರುತ್ತಿದ್ದ ಆಮೆಯನ್ನು ನೋಡಿ ಸ್ವಲ್ಪ ಕಾಲ ಮರದ ಕೆಳಗೆ ನಿದ್ದೆ ಮಾಡಿತು. ಕಣ್ಣು ತೆರೆದು ನೋಡಿದಾಗ ಆಮೆಯು ಗುರಿ ಮುಟ್ಟಿತ್ತು. ಇದರಿಂದ ನೀವು ಕಲಿತ ಪಾಠ, ನಿಧಾನವಾಗಿದ್ದರೂ ಸತತವಾಗಿ ಪರಿಶ್ರಮಿಸಿದರೆ ನಾವು ಗುರಿಯನ್ನು ಮುಟ್ಟುತ್ತೇವೆ. ಈ ಕತೆ ಇಲ್ಲಿಯವರೆಗೂ ಎಲ್ಲರಿಗೂ ತಿಳಿದಿದೆ. ಈ ಕಥೆಯ ಮುಂದಿನ ಭಾಗ. ಮೊಲಕ್ಕೆ ಬಹಳ ಬೇಸರವಾಯಿತು. ಅದಕ್ಕೆ ತನ್ನ ತಪ್ಪಿನ ಅರಿವಾಗಿ ಆಮೆಯನ್ನು ಮತ್ತೆ ಸ್ಪರ್ಧೆಗೆ ಕರೆಯಿತು. ಈ ಸಲ ನಿದ್ದೆ ಮಾಡದೆ ಮೊಲವು ಬಹಳ ಬೇಗ ಓಡಿ ಗುರಿ ಮುಟ್ಟಿತು. ಇದರಿಂದ ಕಲಿತ ಪಾಠ, ಶೀಘ್ರವಾಗಿ ಕೆಲಸ ಮಾಡಿದರೆ ಗುರಿ ಮುಟ್ಟುತ್ತೇವೆ. ಈ ಕಥೆಯ ಮುಂದಿನ ಭಾಗ. ಈಗ ಆಮೆಗೆ ಬಹಳ ಬೇಸರವಾಯಿತು. ಮತ್ತೊಮ್ಮೆ ಮೊಲವನ್ನು ಸ್ಪರ್ಧೆಗೆ ಕರೆಯಿತು. ಆದರೆ ಈ ಸಲ ಬೇರೆ ದಾರಿಯಲ್ಲಿ ಸ್ಪರ್ಧೆ ನಡೆಸೋಣವೆಂದಿತು. ಮೊಲಕ್ಕೆ ಯಾವ ಭಯವೂ ಇಲ್ಲ. ಏಕೆಂದರೆ ಸೋಮಾರಿಯಾಗದೆ ಒಂದೇ ಸಮನೆ ಓಡಿದರೆ ಮೊಲದ ವೇಗವನ್ನು ಆಮೆಯು ಎಂದೂ ಮೀರಿಸಲಾರದು. ಮೊಲವು ಸ್ಪರ್ಧೆಗೆ ಒಪ್ಪಿತು. ಆದರೆ ಚಾಣಾಕ್ಷನಾದ ಆಮೆಯು ಸ್ಪರ್ಧೆಗೆ ಒಂದು ದಾರಿಯನ್ನು ಹುಡುಕಿತು. ಆ ದಾರಿಯ ಮಧ್ಯೆ ಒಂದು ನೀರಿನ ಕೊಳವಿತ್ತು. ಈ ವಿಷಯ ಮೊಲಕ್ಕೆ ತಿಳಿದಿರಲಿಲ್ಲ. ಕೊಳದವರೆಗೂ ಶೀಘ್ರವಾಗಿ ಓಡಿದ ಮೊಲ ನೀರಿನ ಕೊಳದ ಹತ್ತಿರ ನಿಂತು ಹೋಯಿತು. ಏಕೆಂದರೆ ಮೊಲಕ್ಕೆ ನೀರಿನಲ್ಲಿ ಈಜಲು ಆಗುವುದಿಲ್ಲ. ನಿಧಾನವಾಗಿ ಬಂದ ಆಮೆಯು ಕೊಳದಲ್ಲಿ ಈಜಿ ಸಾಗಿ ಗುರಿ ಮುಟ್ಟಿತು. ಕತೆ ಮುಗಿಯಿತೆಂದು ತಿಳಿಯಬೇಡಿ. ಕತೆಯ ಕಡೆಘಟ್ಟ ಬಹಳ ಸ್ವಾರಸ್ಯವಾಗಿದೆ. ಈಗ ಮೊಲವು ಒಂದು ಉಪಾಯವನ್ನು ಯೋಚಿಸಿ ಆಮೆಗೆ ಹೇಳಿತು. ನಾವಿಬ್ಬರೂ ಒಬ್ಬರನ್ನೊಬ್ಬರು ಮೋಸ ಮಾಡುವುದರಲ್ಲಿ ನಿರತರಾಗಿದ್ದೇವೆ. ಇದನ್ನು ಬಿಟ್ಟು ನಾವಿಬ್ಬರೂ ಬುದ್ಧಿವಂತಿಕೆಯಿಂದ, ತಂಡಸ್ಫೂರ್ತಿಯಿಂದ ಕೆಲಸ ಮಾಡೋಣ. ಮತ್ತೆ ಅದೇ ದಾರಿಯಲ್ಲಿ ಹೋಗೋಣ. ಆದರೆ ಈ ಸಲ ನಮ್ಮ ನಮ್ಮಲ್ಲಿ ಕಲಹ ಕಪಟಗಳು ಬೇಡ. ನೆಲದ ಮೇಲೆ ಹೋಗುವಾಗ ನೀನು ನನ್ನ ಮೇಲೆ ಕುಳಿತುಕೋ, ಏಕೆಂದರೆ ನೆಲದ ಮೇಲೆ ಮೊಲ ಬಹಳ ವೇಗವಾಗಿ ಓಡಬಲ್ಲದು. ನೀರಿನ ಕೊಳದಲ್ಲಿ ನಾನು ನಿನ್ನ ಮೇಲೆ ಕುಳಿತುಕೊಳ್ಳುತ್ತೇನೆ, ಏಕೆಂದರೆ ನೀರಿನಲ್ಲಿ ಆಮೆ ಮಾತ್ರ ಹೋಗಲು ಸಾಧ್ಯ. ಈ ರೀತಿ ಇಬ್ಬರೂ ನಮ್ಮಲ್ಲಿರುವ ಸಾಮರ್ಥ್ಯ ಪ್ರತಿಭೆಗಳನ್ನು ಸೇರಿಸಿ ಒಟ್ಟಾಗಿ ಗುರಿ ಸಾಧಿಸೋಣ. ಆಮೆಯು ಇದಕ್ಕೆ ಒಪ್ಪಿತು. ಅವರಿಬ್ಬರೂ ಈ ರೀತಿ ಓಡಿ ಬಹುಬೇಗ ಗುರಿ ಮುಟ್ಟಿದವು.
ಈ ಕಥೆಯ ಸಾರಾಂಶ: ದೇವರು ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ, ಪ್ರತಿಭೆಗಳನ್ನು ಕೊಟ್ಟಿರುತ್ತಾನೆ. ಅವುಗಳನ್ನು ಕ್ರೋಢೀಕರಿಸಿ ಒಬ್ಬರಿಗೊಬ್ಬರು ಸಹಾಯ ಮನೋಭಾವದಿಂದ ಕೆಲಸ ಮಾಡಿದರೆ ಎಲ್ಲರೂ ಯಶಸ್ಸನ್ನು ಗಳಿಸಬಹುದು. ಕಾರ್ಯಕ್ಷೇತ್ರದಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಈ ತತ್ವವನ್ನು ಅಳವಡಿಸಿಕೊಂಡರೆ ಈ ಜೀವನ ಸುಖಮಯವಾಗುತ್ತದೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ. Thank you friends. ನಮ್ಮ ಚಾನಲ್ನಲ್ಲಿ ನೀಡುತ್ತಿರುವ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.